ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಸ್ಮಿತಾ ಕಮಲ್. ಮೊದಲಿಗೆ ಹೆಡ್ಲೈನ್ಸ್. ಗಂಗಮ್ಮಗುಡಿ ಬಜಾರ್ ರಸ್ತೆ ಅಗಲೀಕರಣ ಮತ್ತೆ ಮುನ್ನೆಲೆಗೆ. ರಸ್ತೆ ಮಾರ್ಕಿಂಗ್ ಶುರು ಮಾಡಿಸಿದ ನಗರಸಭೆ ಕಮಿಷನರ್. ರಸ್ತೆ ಮಧ್ಯದಿಂದ ಎರಡೂ ಕಡೆ ಮೂವತ್ತು ಅಡಿಗೆ ಗುರುತು. ಅಪ್ರಾಪ್ತ ಹುಡುಗರಿಂದ ಬೈಕ್ ಚಾಲನೆ, ಪೋಷಕರು ಸೇರಿದಂತೆ ಮಕ್ಕಳಿಗೆ ಪೊಲೀಸರಿಂದ ಕಾನೂನು ಪಾಠ, ದಂಡ ಹಾಗೂ ಪೊಲೀಸ್ ಕೇಸ್ ಹಾಕುವ ಎಚ್ಚರಿಕೆ. ದೇವನಹಳ್ಳಿ ತಾಲೂಕು ಆಡಳಿತ ಸೌಧದಲ್ಲಿ ನಿರ್ವಹಣೆ ಕೊರತೆಯಿಂದ ಗಬ್ಬು ನಾರುತ್ತಿರುವ ಶೌಚಾಲಯ, ಸಾಂಕ್ರಾಮಿಕ ರೋಗ ಹರಡುವ ಭೀತಿ, ನೈರ್ಮಲ್ಯ ಕಾಪಾಡುವಂತೆ ನಾಗರಿಕರ ಒತ್ತಾಯ. ಪ್ರಕೃತಿದತ್ತ ಸುಂದರ ತಾಣ ಜೊತೆಗೆ ಧಾರ್ಮಿಕ ಕ್ಷೇತ್ರ ಗೋಪಿನಾಥ ಬೆಟ್ಟದಲ್ಲಿ ಜೆಸಿಬಿಗಳು ಗರ್ಜನೆ, ರಕ್ಷಿಸಬೇಕಾದ ಜಿಲ್ಲಾಡಳಿತ ಮೌನಕ್ಕೆ ಶರಣು, ಗ್ರಾಮಸ್ಥರಿಂದ ಗೋಪಿನಾಥ ಬೆಟ್ಟ ಉಳಿಸಿ ಹೋರಾಟ. ವಾರ್ತೆಗಳ ವಿವರ. ಪ್ರದೀಪ್ ಈಶ್ವರ್ ಶಾಸಕರಾಗಿ ಗೆಲ್ಲುತ್ತಿದ್ದಂತೆ Chikkaballapur ನಗರದ ಹೃದಯ ಭಾಗ, ವಾಣಿಜ್ಯ ಭಾಗದ ಮುಖ್ಯ ರಸ್ತೆಗಳಾದ ಗಂಗಮ್ಮಗುಡಿ ಮತ್ತು ಬಜಾರ್ ರಸ್ತೆ ಅಗಲೀಕರಣ ಮಾಡುವುದಾಗಿ ಹೇಳಿದ್ರು. ಆ ಮಧ್ಯೆ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಅವರ ಬೆಂಬಲಿಗರಿಂದ ವಿರೋಧ ವ್ಯಕ್ತವಾಗಿತ್ತು. ಕೆಲ ದಿನಗಳಿಂದ ಸೈಲೆಂಟ್ ಆಗಿದ್ದ ಅಗಲೀಕರಣ ಸುದ್ದಿ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಇಂದು ನಗರಸಭೆ ಕಮಿಷನರ್ ಗಂಗಮ್ಮಗುಡಿ ರಸ್ತೆ, ಬಜಾರ್ ರಸ್ತೆ ಮಾರ್ಕಿಂಗ್ ಮಾಡಿ ಅಗಲೀಕರಣದ ಗಡಿ ಗುರುತಿಸಿದ್ದಾರೆ. Chikkaballapur ನಗರ ವ್ಯಾಪ್ತಿಯ ಹೃದಯ ಭಾಗ ಗಂಗಮ್ಮಗುಡಿ ಮತ್ತು ಬಜಾರ್ ರಸ್ತೆ ಅಗಲೀಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಪ್ರದೀಪ್ ಈಶ್ವರ್ ಶಾಸಕರಾಗುತ್ತಿದ್ದಂತೆ ಎರಡು ರಸ್ತೆಗಳ ಅಗಲೀಕರಣ ಮಾಡದೆ ಬಿಡೋದಿಲ್ಲ ಎಂದು ಗುಡುಗಿದ್ರು. ಈ ಮಧ್ಯೆ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅವರ ಬೆಂಬಲಿಗರಿಂದ ವಿರೋಧವೂ ವ್ಯಕ್ತವಾಗಿತ್ತು. ಅದಾದ ನಂತರ ಕೆಲ ದಿನಗಳಿಂದ ಆ ಬಗ್ಗೆ ಚರ್ಚೆಯೇ ನಿಂತು ಹೋಗಿತ್ತು. ಆದರೆ ಇವತ್ತು ನಗರಸಭೆ ಕಮಿಷನರ್ ಮನ್ಸೂರ್ ಅಲಿ ಮತ್ತು ಸಿಬ್ಬಂದಿ ಎರಡು ರಸ್ತೆಗಳ ಅಗಲೀಕರಣಕ್ಕೆ ಮಾರ್ಕಿಂಗ್ ಮಾಡಿ ಆ ಭಾಗದ ವ್ಯಾಪಾರಿಗಳ ಹೃದಯ ಬಡಿತ ಹೆಚ್ಚಿಸಿದ್ದಾರೆ. ಅರವತ್ತು ಅಡಿ ಅಗಲ ಇರೋ ರಸ್ತೆ ಬರ್ತಾ ಬರ್ತಾ ಕಿರಿದಾಗಿ ಹೋಗಿದೆ. ಅದನ್ನ ಒತ್ತುವರಿ ಮಾಡಿಕೊಂಡಿದ್ದಾರಾ ಅಥವಾ ಅನುಮತಿ ಪಡೆದು ಕಟ್ಟಡ ನಿರ್ಮಾಣ ಮಾಡಿಕೊಂಡಿದ್ದಾರಾ ಎಂಬುದನ್ನ ಪತ್ತೆ ಹಚ್ಚುವುದು ಈ ಮಾರ್ಕಿಂಗ್ ಕಾರಣವಾಗಿದೆ. ಈ ಎರಡು ರಸ್ತೆಗಳು ಬಹಳ ಹಳೆಯ ಕಾಲದಿಂದಲೂ ಇರುವ ರಸ್ತೆಗಳು. ಈಗಾಗಲೇ ಅಗಲೀಕರಣವಾಗಬೇಕಿತ್ತು. ಆದರೆ ರಾಜಕಾರಣಿಗಳ ಇಚ್ಛಾಶಕ್ತಿ ಇಲ್ಲದೆ ಕೆಲವು ಒತ್ತಡಗಳಿಗೂ ಬಲಿಯಾಗಿ ಹಾಗೆಯೇ ಬಿಟ್ಟುಕೊಂಡು ಬಂದಿದ್ದಾರೆ. ಇಂದು ಸರ್ಕಾರದ ಆದೇಶ ಪಾಲಿಸಿದ ಕಮಿಷನರ್ ಮಾರ್ಕಿಂಗ್ ಮಾಡಿ ರಸ್ತೆಗೆ ಬೇಕಾದ ಜಾಗವನ್ನ ಮಾರ್ಕ್ ಮಾಡಿದ್ದಾರೆ. ಆದರೆ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಅದಕ್ಕೆ ಅವರು ಹೇಳೋದಿಷ್ಟೇ, ಹಿಂದೆಯೇ ಅರವತ್ತು ಅಡಿ ಜಾಗ ರಸ್ತೆಗಾಗಿಯೇ ಮೀಸಲಿರಿಸಲಾಗಿತ್ತು, ಅದು ಒತ್ತುವರಿಯಾಗಿದೆ, ಅದಕ್ಕಾಗಿ ಮಾರ್ಕಿಂಗ್ ಮಾಡಿದ್ದೇವೆ. ಮೇಲಾಗಿ ಎರಡು ರಸ್ತೆಗಳು ಕಿರಿದಾಗಿವೆ, ವಾಣಿಜ್ಯೀಕರಣ ರಸ್ತೆಗಳು ಬೇರೆ. ಈ ಮಧ್ಯೆ ನಗರಸಭೆ ಕಚೇರಿ ಇದೆ. ಜನ ಮತ್ತು ವಾಹನಗಳ ಓಡಾಟದ ಕಿರಿಕಿರಿ ತಪ್ಪಿಸಲು ರಸ್ತೆ ಅಗಲೀಕರಣ ಅನಿವಾರ್ಯವಾಗಿರುತ್ತದೆ. ಅದಕ್ಕಾಗಿ ಮಾರ್ಕಿಂಗ್ ಮಾಡಿದ್ದೇವೆ. ಯಾರಾದರೂ ಒತ್ತುವರಿ ಮಾಡಿಕೊಂಡಿದ್ರೆ ತೆರವು ಕಾರ್ಯ ಅನಿವಾರ್ಯವಾಗಿರುತ್ತದೆ. ಅವರ ಸ್ವಂತ ಜಮೀನಾದ್ರೆ ಪರಿಹಾರ ನೀಡಬೇಕಾಗುತ್ತದೆ ಎಂದಿದ್ದಾರೆ.
ಪುರ ನಗರದಲ್ಲಿ ಗಂಗಮ್ಮನ ಗುಡಿ ರಸ್ತೆ ಇರ್ಬೋದು ಮತ್ತು ನಮ್ಮ ಬಜಾರ್ ರಸ್ತೆ ಅತ್ಯಂತ ಪ್ರಮುಖವಾದ ರಸ್ತೆ, ತುಂಬ ಹಳೆಯ ರಸ್ತೆಗಳಾಗಿದ್ದಾವೆ. ಇಲ್ಲಿ ಸಾಕಷ್ಟು ವಾಣಿಜ್ಯ ಚಟುವಟಿಕೆಗಳು ನಡೀತಾ ಇದ್ದಾವೆ. ಮತ್ತು ನಮ್ಮ ನಗರಸಭೆ ಕಚೇರಿ ಇದೆ, ಕಚೇರಿಗೆ ಸಾಕಷ್ಟು ಸಾರ್ವಜನಿಕರು ಬರ್ತಾರೆ. ಅಲ್ಲೆಲ್ಲ ವಾಣಿಜ್ಯ ಪ್ರದೇಶ ಇರೋದ್ರಿಂದ ಸಾಕಷ್ಟು ಗ್ರಾಹಕರು ಅಲ್ಲಿಗೆ ಬರ್ತಾರೆ. ವ್ಯಾಪಾರ ವಹಿವಾ ವಹಿವಾಟು ನಡೀತಾ ಇರೋದ್ರಿಂದ ಸಾಕಷ್ಟು ಜನದಟ್ಟಣೆಯೂ ಇದೆ ಮತ್ತು ಸಂಚಾರ ವೆಹಿಕಲ್ ವ್ಯವಸ್ಥೆಯೂ ಸಾಕಷ್ಟು ವೆಹಿಕಲ್ ಓಡಾಡ್ತಾ ಇರ್ತವೆ. ಹಾಗಾಗಿ ಆ ರಸ್ತೆಯನ್ನು ಅಗಲೀಕರಣ ಮಾಡಬೇಕಂತ ಸಾಕಷ್ಟು ದಿನದಿಂದ ಬೇಡಿಕೆ ಇದೆ, ಸಾರ್ವಜನಿಕರ ಬೇಡಿಕೆ. ಅದು ವ್ಯವಸ್ಥಿತವಾಗಿ ಅದು ಅಗಲೀಕರಣ ಮಾಡೋಕ್ಕೆ ಈ ಹಿಂದೆ ಪ್ರಯತ್ನ ಪಟ್ಟರೂ ಸಹ ಸಾಧ್ಯ ಆಗಿರಲಿಲ್ಲ. ಇತ್ತೀಚೆಗೆ ಸರ್ಕಾರದಿಂದ ಅನುದಾನದ ಲಭ್ಯತೆ ಇರೋದ್ರಿಂದ ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಮಾನ್ಯ ಶಾಸಕರು ನಿರ್ದೇಶನ ನೀಡಿದರು. ಆ ಪ್ರಕಾರವಾಗಿ ನಾವು ಇವತ್ತೆಲ್ಲ ಪರಿಶೀಲನೆ ಮಾಡಿ ಮಾರ್ಕಿಂಗ್ ಮಾಡಿದ್ವಿ. ಗಂಗಾ ಸಾರಿ ನಮ್ಮ ಬಜಾರ್ ರಸ್ತೆ ಏನಿದೆ ಆ ರಸ್ತೆ ಆರಂಭದಲ್ಲಿ ಸುಮಾರು ಹದಿನೆಂಟು ಮೀಟ್ರ್ ಇದೆ, ಅರವತ್ತು ಫೀಟ್ ಇದೆ. ಬರ್ತಾ ಬರ್ತಾ ರಸ್ತೆ ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಹಾಗಾಗಿ ನಾವು ಫಸ್ಟ್ ಹಂತದಲ್ಲಿ ಮಾರ್ಕ್ ಮಾಡ್ತಾ ಇದ್ದೀವಿ. ಮೂವತ್ತು ಮೂವತ್ತು ರೈಟ್ ಸೈಡಿಗೆ ಮೂವತ್ತು, ಲೆಫ್ಟ್ ಸೈಡಿಗೆ ಮೂವತ್ತು ಅಡಿ ಮಾರ್ಕ್ ಮಾಡಿದ್ದೀವಿ. ಮಾರ್ಕ್ ಮಾಡಿಬಿಟ್ರೆ ಮುಂದೆ ಆರಂಭದಲ್ಲಿ ಅರವತ್ತಡಿ ಇರ್ತಕ್ಕಂಥ ರಸ್ತೆ ನಂತರ ಯಾಕೆ ಕಡಿಮೆ ಆಗಿದೆ ಅಂತ ಪರಿಶೀಲನೆ ಮಾಡಬೇಕಾಗುತ್ತೆ ಸರ್.
ಇನ್ನು ನಗರವಾಸಿಗಳು, ವ್ಯಾಪಾರಿಗಳು ಅಗಲೀಕರಣಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಎರಡು ಮೂರು ಬಾರಿ ಅಗಲೀಕರಣ ಮಾಡ್ತೀವಿ ಅಂತ ಮಾರ್ಕ್ ಮಾಡಿದ್ರು, ಏನೂ ಮಾಡಲಿಲ್ಲ. ಜನ ತೆರಿಗೆ ಕಟ್ಟುತ್ತಿದ್ರು ಚರಂಡಿ ಸರಿಪಡಿಸಿಲ್ಲ, ಕಸ ಎತ್ತುತ್ತಿಲ್ಲ. ನಗರಸಭೆ ಮೊದಲು ಅದನ್ನ ಮಾಡ್ಲಿ, ಅದು ಬಿಟ್ಟು ಆಗಾಗ ಬಂದು ಅಗಲೀಕರಣ ಬಗ್ಗೆ ಆತಂಕ ಮೂಡಿಸೋದು ಬಿಡ್ಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇವ್ರು ಅಲ್ಲಿಂದ ಕೆಳಗಿನ ನೋಡ್ತೀನಿ ಅಂತಾರೆ. ಈಗ ಹಳೆ ರಸ್ತೆ ಬೆಂಗಳೂರಲ್ಲಿ ಇದೆ, ಎಲ್ಲ ಕಡೆನೂ ಇದೆ. ಅದೇ ನೀವು ಮುಂದುವರ್ಸ್ಕೊಂಡು ಹೋಗೋದು ಬಿಟ್ಬಿಟ್ಟು ಸುಮ್ಮನೆ ಹೊಡಿಸಿ ಹೊಡಿತೀವಿ ಅಂತೀರಿ. ಏನು ಹೊಡಿತೀರಾ ನೀವು? ಈ ಸರಿ ಐದಾರು ಸರಿ ನೀವು ಅಳತೆ ಮಾಡಿದಿರಿ. ಏನು ಅಳತೆ ಮಾಡಿದ್ದೀರಾ ನೀವು? ಬರೀ ಅಳತೆ ಮಾಡ್ತೀರಿ, ಜನಕ್ಕೆ ಭಯ ಹಿಡಿಸ್ತೀರಾ ನೀವು. ಏನು ಪಿಕ್ಚರ್ ಕೊಡ್ತಾ ಇದ್ದೀರಾ ನೀವು? ಯಾವ ಊರಲ್ಲಿಲ್ಲ ಹಳೆ ರಸ್ತೆಗಳು? ಬೆಂಗಳೂರಲ್ಲಿಲ್ವಾ? ಅವೇ ನೋಡಿಲ್ವಾ? ಬಳೆಪೇಟೆ ಇಲ್ವಾ? ಚಿಕ್ಕಪೇಟೆ ಇಲ್ವಾ? ಯಾಕೆ ಸುಮ್ಮ ಸುಮ್ಮನೆ ಜನಗಳ ಭಯ ಹಿಡಿಸ್ತೀರಾ ನೀವು? ಗಂಗಂಗುಡಿ ಅಂತೀರಾ, ಬಜಾರ್ ಮಿಸ್ಕ್ ಮಿಸ್ಕ್ರಿ ರಸ್ತೆ ಅಭಿವೃದ್ಧಿ ಒಂದೇ ನಿಮ್ಗೆ, ಬೇರೆ ಏನಿಲ್ವಾ? ಸರಾಗಿ ಯು ಜಿ ಡಿ ಹೋಗ್ತದ? ಮೇನ್ ರೋಡಲ್ಲಿ ಬನ್ನಿ, ವಿಶಾಲ್ ಮಾಡಿ ಬಂದೆ ಅಲ್ಲೆಲ್ಲ ಬನ್ನಿ. ಅವರು ಅಷ್ಟು ಟ್ಯಾಕ್ಸ್ ಕಟ್ತಾರೆ. ಒಂದು ಯು ಜಿ ಡಿ ಒಂದು ಚೆನ್ನಾಗಿ ಕರೆಕ್ಟಾಗಿ ಚರಂಡಿ ಮಾಡಿದ್ದೀರಾ ನೀವು. ರ ಅಲ್ಲಿ ಮಳೆ ಬಿದ್ದರೆ ರಸ್ತೆನಲ್ಲಿ ಓಡಾಡೋ ಗಾಡಿಗಳಿಗೆ ಜನಗಳಿಗೆಲ್ಲ ನೀರು ಎಗರುತ್ತೆ, ಚರಂಡಿ ನೀರು ಕೊಚ್ಚೆ ನೀರು ಎಗರ್ತದೆ. ಊರು ಊರೊಳಗಡೆ ಬರೋರಿಗೆ ಕ್ಷೇಮ ಆಗೋದಿಲ್ವಾ ಅದು? ಅಲ್ಲಿ ಚರಂಡಿ ಮಾಡಿದಿರಿ ನೀವು, ಕರೆಕ್ಟಾಗಿ ಪರ್ಮಿಷನ್ ಕೊಟ್ಟಿದ್ದೀರಿ ತಾನೇ ನೀವು. ಚರಂಡಿ ಯಾಕೆ ಮಾಡಿಲ್ಲ ನೀವು? ದುಡ್ಡು ವಸೂಲಿ ಮಾಡ್ತೀರಾ, ಡೆವಲಪ್ಮೆಂಟ್ ಟ್ಯಾಕ್ಸ್ ಮಾಡ್ತೀರಾ, ಎಲೆಕ್ಟ್ರಿಸಿಟಿಗೆಲ್ಲ ದುಡ್ಡು ತೊಗೊಳ್ತೀರ, ಪ್ರತಿಯೊಂದು ಟ್ಯಾಕ್ಸ್ ಹಾಕ್ತಿರ್ತಾನೆ ನೀವು. ಮತ್ತೆ ಅಲ್ಲಿ ಚರಂಡಿ ಯಾಕೆ ಮಾಡಿಲ್ಲ ನೀವು? ಬರೀ ಇದು ರಸ್ತೆ ಒಂದೇ ನಿಮ್ಗೆ ಅಭಿವೃದ್ಧಿ, ಬೇರೆ ಏನಿಲ್ವಾ? ಬೇರೆ ಏನು ಅಜೆಂಡಾ ಇಲ್ವಾ? ಹೇಳಿ ಸರ್. ಇದೆಲ್ಲ ಹಳೆ ರಸ್ತೆಗಳು, ಇಲ್ಲಿಂದ ಇರೋದೆಲ್ಲ ಹಳೆ ರಸ್ತೆಗಳು, ಮುಂದಕ್ಕೆ ಹೋಗಿರ್ಬೋದು, ಆಗಲಾಗಿದೆ.
ಇಲ್ಲಿ ಇಲ್ಲಿ ಯಾರು ಮುಂದೆ ಹೋದ್ರೆ ನೀವು ಫಸ್ಟ್ ಏಡ್, ಯಾರು ಮುಂದೆ ಹೋದ್ರೆ ಫಸ್ಟ್ ಹೇಳಿ ಸರ್ ನೀವು.
ಒಟ್ನಲ್ಲಿ ತಣ್ಣಗಾಯ್ತು ಬಿಡಪ್ಪ ಅಗಲೀಕರಣ ಕತ್ತೆ ಇಷ್ಟೇ ಅಂದುಕೊಂಡಿದ್ದ ಬಜಾರ್ ರಸ್ತೆ, ಗಂಗಮ್ಮಗುಡಿ ರಸ್ತೆ ವ್ಯಾಪಾರಿಗಳು ಮತ್ತೆ ಪ್ರಾರಂಭ ಆಯ್ತಲ್ಲಪ್ಪ ಅಂತ ಹೃದಯ ಬಡಿತ ಹೆಚ್ಚಾಗುತ್ತಿದ್ದು ಅಂತಿಮವಾಗಿ ಏನಾಗುತ್ತೋ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur. Chikkaballapur ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಹದಿಹರೆಯದ ಅಂದ್ರೆ ಹದಿನೆಂಟು ವರ್ಷ ಮುಗಿಯದ ಚಾಲನಾ ಪರವಾನಗಿ ಇಲ್ಲದ ವಿದ್ಯಾರ್ಥಿಗಳು ಕಾಲೇಜಿಗೆ ಬೈಕ್ಗಳಲ್ಲಿ ಬರುತ್ತಿದ್ದಾರೆ. ಅವರಲ್ಲಿ ರಸ್ತೆ ನಿಯಮಗಳ ಅರಿವಿಲ್ಲದಿದ್ದರೂ ಪೋಷಕರು ಅವರಿಗೆ ದ್ವಿಚಕ್ರ ವಾಹನ ನೀಡಿ ಕಾಲೇಜಿಗೆ ಕಳುಹಿಸುತ್ತಿರುವುದರ ಬಗ್ಗೆ ಎಸ್ಪಿ ಕುಶಾಲ್ ಚೌಕ್ಸೆ ಇಂದು ಕಾನೂನು ಪಾಠ ಮಾಡಿದ್ರು. Chikkaballapur ಜಿಲ್ಲೆಯಲ್ಲಿ ಹದಿಹರೆಯದ ಅಂದ್ರೆ ಹದಿನೆಂಟು ವರ್ಷ ಮುಗಿಯದ ಹಾಗೂ ಡ್ರೈವಿಂಗ್ ಪರವಾನಗಿ ಪಡೆದುಕೊಳ್ಳದೆ ಬೈಕ್ ಚಾಲನೆ ಮಾಡುತ್ತಿರುವ ವಿದ್ಯಾರ್ಥಿಗಳನ್ನ ತಡೆದ ಪೊಲೀಸರು Chikkaballapur ಸರ್ಕಲ್ ವ್ಯಾಪ್ತಿಯ ನಾಲ್ಕು ಠಾಣೆ ಸಿಬ್ಬಂದಿ ಸುಮಾರು ಐವತ್ತು ವಿದ್ಯಾರ್ಥಿಗಳ ಬೈಕ್ಗಳನ್ನು ವಶಪಡಿಸಿಕೊಂಡು ಮಕ್ಕಳ ಸಮೇತ ಪೋಷಕರಿಗೂ ಎಸ್ಪಿ ಕುಶಾಲ್ ಚೌಕ್ಸೆ ರಸ್ತೆ ಸುರಕ್ಷತೆ ಹಾಗೂ ಮೋಟಾರ್ ಡ್ರೈವಿಂಗ್ ಕಾನೂನು ಪಾಠ ಹೇಳಿ ಕಳುಹಿಸಿದ್ದಾರೆ. ನಗರದ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿರುವ ಸಮುದಾಯ ಭವನದಲ್ಲಿ ಸಭೆ ನಡೆಸಿದ ಅವರು, ಮಕ್ಕಳಿಗೆ ಬೈಕ್ ಕೊಟ್ಟು ಕಾಲೇಜಿಗೆ ಕಳುಹಿಸುವುದರಿಂದ ಅವರೇನಾದರೂ ಅಪಘಾತ ಮಾಡಿದ್ರೆ ಅವರ ಬಳಿ ಪರವಾನಗಿ ಇಲ್ಲದೆ ಇದ್ರೆ ಅದಕ್ಕೆ ಪೋಷಕರೇ ಹೊಣೆಗಾರರಾಗಿರುತ್ತಾರೆ. ಹಾಗೆಯೇ ಇನ್ಮುಂದೆ ಪರವಾನಗಿ ಇಲ್ಲದೆ ಬೈಕ್ ಓಡಿಸುವ ವಿದ್ಯಾರ್ಥಿಗಳಿಗೂ ದಂಡ ಹಾಗೂ ಪೊಲೀಸ್ ಕೇಸ್ ಹಾಕುವ ಎಚ್ಚರಿಕೆ ನೀಡಿದ್ರು. ಇನ್ನು ಎಸ್ಪಿ ಸೂಚನೆ ಕೊಟ್ಟಿದ್ದಾರೆಂದು ಸರ್ಕಲ್ ವ್ಯಾಪ್ತಿಯ ನಾಲ್ಕು ಠಾಣೆ ಸಿಬ್ಬಂದಿ ನಿನ್ನೆ ಸಂಜೆ ಕಾಲೇಜು ಬಿಡುತ್ತಿದ್ದಂತೆ ಆಕ್ಟಿವ್ ಆಗಿ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ವಿದ್ಯಾರ್ಥಿಗಳನ್ನ ಬೈಕ್ ಸಮೇತ ಹಿಡಿದು ತಂದು ಸಮುದಾಯ ಭವನದ ಬಳಿ ಕುಡಿ ಹಾಕಿದ್ದಾರೆ. ದೋ ಎಂದು ಮಳೆ ಸುರಿಯುತ್ತಿದೆ. ಅತ್ ಕಡೆ ಗಾಡಿಯೂ ಕೊಟ್ಟು ಊರಿಗೆ ಕಳುಹಿಸದೆ ಈ ಕಡೆ ಸಭೆಯೂ ಮಾಡದೆ ರಾತ್ರಿ ಸುಮಾರು ಎಂಟು ಗಂಟೆವರೆಗೂ ಕಾಯಿಸಿ ಕೊನೆಗೂ ಅಷ್ಟು ಮಕ್ಕಳನ್ನ ಹಾಗೆಯೇ ಕಳುಹಿಸಿ ಇವತ್ತು ಅವರ ಪೋಷಕರನ್ನ ಕರೆತರುವಂತೆ ತಿಳಿಸಿ ಇಂದು ಸಂಜೆ ಸಭೆ ನಡೆಸಿದ್ದಾರೆ. ಇದಕ್ಕಿದ್ದಂತೆ ವಿದ್ಯಾರ್ಥಿಗಳನ್ನ ಕರೆತಂದ ಪೊಲೀಸರು ರಾತ್ರಿ ಕತ್ತಲಾದ್ರೂ ಮನೆಗೆ ಕಳುಹಿಸದ ಕಾರಣ ಪೋಷಕರು ಆತಂಕಕ್ಕೆ ಒಳಗಾಗಿದ್ದಾರೆ. ದೇವನಹಳ್ಳಿ, ಶಿಡ್ಲಘಟ್ಟದಂತಹ ದೂರ ದೂರಗಳಿಂದ ಬಂದು ವಾಪಸ್ ಹೋಗಬೇಕಾಗಿದ್ದ ವಿದ್ಯಾರ್ಥಿಗಳು ಪೊಲೀಸರ ಬೈಕ್ಕಾಗಿ ರಾತ್ರಿ ಎಂಟು ಗಂಟೆವರೆಗೂ ಕಾಯಿಸಿ ವಾಪಸ್ ಕಳುಹಿಸುವುದು ಯಾವ ನ್ಯಾಯ, ಯಾವ ಕಾನೂನಿನಲ್ಲಿದೆ? ಇಲ್ಲೊಬ್ಬ ವಿದ್ಯಾರ್ಥಿ ಅವನ ಅಳಲನ್ನ ಹೀಗೆ ಹೇಳಿಕೊಂಡಿದ್ದಾನೆ ನೋಡಿ.
ಬಂದ್ರೆ ಊಟಕ್ಕಂತ ಹೇಳ್ತಾ ಇದ್ರು, ಓದ್ತಾ ಇದ್ರೆ ಹಂಗೆ ಗಾಡಿ ಹಿಡ್ದಾಕೋರು. ಏನ್ ಮಾಡೋದು, ಇನ್ನ ಊಟ ಮಾಡಿಲ್ಲ, ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ಗಾಡಿ ತಗೊಂಬಂದು ಇಲ್ಲಿ ಹಾಕೊಂಡ್ರೆ ಮೂರ್ ಅವರ್ ಆಯ್ತು. ಮೂರ್ ಅವರ್ ಇಂದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಸ್ಕೊಂಡವ್ರೆ. ಇನ್ನ ಗಾಡಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಫೈನನ್ನ ಹಾಕಿದ್ರೆ ಕಾಸು ಕಟ್ಟಿರೋದು, ಏನೂ ಮಾಡಿಲ್ಲ ಅವರು. ಇನ್ನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಾಯಿಸ್ಕೊಂಡವ್ರೆ. ಇನ್ನ ಏಳು ಗಂಟೆ ಆಯ್ತು, ಮನೆಗೆ ಹೋಗೋದು ಯಾವಾಗ? ಮಳೆ ಬರ್ತೈತೆ, ಹೆಂಗ್ ಹೋಗೋದು? ಏನೋ ಹೆಚ್ಚು ಕಮ್ಮಿ ಆದ್ರೆ ಅವ್ರು ನೋಡ್ಕೊಂತಾರಾ?
ಇನ್ನು ಇಂದು ನಡೆದ ರಸ್ತೆ ಕಾನೂನು ಸುರಕ್ಷತೆ ಬಗ್ಗೆ ಎಸ್ಪಿ ನೀಡಿದ ಕ್ಲಾಸ್ ಕಾರ್ಯಕ್ರಮದಲ್ಲಿ D Y S P Shivakumar, circle inspector Manjunath, ಸಂಚಾರಿ ಪೊಲೀಸ್ ಎಸ್ಐ ಮಂಜುಳಾ ಹಾಗೂ ನಗರ ಮತ್ತು ಗ್ರಾಮಾಂತರ ಹಾಗೂ ನಂದಿ ಪೊಲೀಸ್ ಠಾಣಾ ಪಿಎಸ್ಐಗಳು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ ವೇಟು ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ಜೈನ್ ಮಿಷನ್ ಆಸ್ಪತ್ರೆ ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ಲಕ್ಷಾಂತರ ಜನರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದೆ. ಗುಣಮಟ್ಟದ ಆರೋಗ್ಯ ಸೇವೆಗಾಗಿ ಕರ್ನಾಟಕ ಸರ್ಕಾರದಿಂದ ಪ್ರಶಂಸೆಗೆ ಒಳಗಾಗಿದೆ. ಈಗ Chikkaballapur, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಯ ಜನರ ಆರೋಗ್ಯ ಸೇವೆಗೆ ನಿರ್ಮಾಣವಾಗಿದೆ ಸುಸಜ್ಜಿತವಾದ ನೂರು ಹಾಸಿಗೆಗಳ ಆಸ್ಪತ್ರೆ. ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲ ಕಾಯಿಲೆಗಳಿಗೂ ಚಿಕಿತ್ಸೆ ಲಭ್ಯ. ಅತ್ಯಾಧುನಿಕ ಐಸಿಯು, ಆಪರೇಷನ್ ಥಿಯೇಟರ್, ವಿಶೇಷ ವಾರ್ಡ್, ಹೆರಿಗೆ ವಾರ್ಡ್, ಮಕ್ಕಳ ವಾರ್ಡ್, ಅತ್ಯಾಧುನಿಕ ಪ್ರಯೋಗಾಲಯ ಸೌಲಭ್ಯಗಳು ದೊರೆಯುತ್ತವೆ. ನಮ್ಮ ಆಸ್ಪತ್ರೆಯಲ್ಲಿ ಫಿಸಿಷಿಯನ್, ಹೃದಯ ತಜ್ಞರು, ಮೂಳೆ ಶಸ್ತ್ರಚಿಕಿತ್ಸೆ, ಸ್ತ್ರೀರೋಗ, ಇಎನ್ಟಿ, ಡಯಾಲಿಸಿಸ್, ಮಕ್ಕಳ ತಜ್ಞರು ಸೇರಿದಂತೆ ಎಲ್ಲಾ ಸೇವೆಗಳು ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಲಭ್ಯ. ಹೈಟೆಕ್ ಆಸ್ಪತ್ರೆ ಸೌಲಭ್ಯ ಕಡಿಮೆ ದರದಲ್ಲಿ ಲಭ್ಯ. ಲಾಭ ಮಾಡುವುದು ನಮ್ಮ ಸಂಸ್ಥೆಯ ಉದ್ದೇಶವಲ್ಲ, ಆರೋಗ್ಯ ಸೇವೆ ನಮ್ಮ ಗುರಿ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಹೊರಗಡೆ ನೋಡಲು ಬೃಹತ್ ತಾಲೂಕು ಆಡಳಿತ ಸೌಧ, ಆದರೆ ಒಳಗಿನ ಶೌಚಾಲಯದ ವ್ಯವಸ್ಥೆ ಕೇಳೋರಿಲ್ಲದೆ ನಿರ್ವಹಣೆ ಕೊರತೆಯಿಂದ ಗಬ್ಬು ನಾರುತ್ತಿದೆ. ಎಲ್ಲಿನ ತಾಲೂಕು ಆಡಳಿತ ಸೌಧ ಎನ್ನುತ್ತೀರಾ? ಈ ವರದಿ ನೋಡಿ.
ಹೌದು, ದೇವನಹಳ್ಳಿ ತಾಲೂಕು ಆಡಳಿತ ಸೌಧದ ಎರಡನೇ ಮಹಡಿಯಲ್ಲಿರುವ ಶೌಚಾಲಯದ ಅವ್ಯವಸ್ಥೆ ಇದಾಗಿದೆ. ಒಂದು ಕಡೆ ನಿರ್ವಹಣೆ ಕೊರತೆ, ಮತ್ತೊಂದೆಡೆ ಗಬ್ಬು ನಾರುತ್ತಿರುವ ಶೌಚಾಲಯ. ಪಕ್ಕದಲ್ಲಿಯೇ ಚುನಾವಣೆ ಶಾಖೆ, ಕಾರ್ಮಿಕ ಇಲಾಖೆ ಇದ್ದು ಸಿಬ್ಬಂದಿ, ಸಾರ್ವಜನಿಕರು ಬಳಕೆಗಾಗಿ ಮಾಡಿರುವ ಶೌಚಾಲಯವು ಅವ್ಯವಸ್ಥೆಯಿಂದ ಕೂಡಿದೆ. ಸಾಂಕ್ರಾಮಿಕ ರೋಗ ಹರಡುವ ತಾಣವಾಗಿರುವ ಶೌಚಾಲಯ ಕೊಠಡಿಯಲ್ಲಿ ಸ್ವಚ್ಛತೆ ಇಲ್ಲದಿರುವುದು ವಿಪರ್ಯಾಸವಾಗಿದೆ. ಹೇಳಿ ಕೇಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
ಜಿಲ್ಲಾಡಳಿತ ಭವನವನ್ನು ಹೊಂದಿರುವ ಈ ತಾಲೂಕು ಆಡಳಿತ ಸೌಧಕ್ಕೆ ದಿನನಿತ್ಯ ಒಂದಲ್ಲ ಒಂದು ಕೆಲಸ ಕಾರ್ಯಗಳಿಗೆ ಜನರು ಬಂದು ಹೋಗುತ್ತಾರೆ. ಆದರೆ ನಿರ್ವಹಣೆ ಕೊರತೆಯನ್ನು ಎದುರಿಸುತ್ತಿರುವ ತಾಲೂಕು ಆಡಳಿತದ ಅವ್ಯವಸ್ಥೆಗೆ ಈ ಹಿಂದೆ ತಹಸೀಲ್ದಾರ್ ಆಗಿದ್ದ ಎಚ್ ಬಾಲಕೃಷ್ಣ ಅವರು ಕೆಳ ಅಂತಸ್ತಿನ ಶೌಚಾಲಯವನ್ನು ದುರಸ್ತಿಗೊಳಿಸಿರುತ್ತಾರೆ. ಮತ್ತೊಂದೆಡೆ ವಾಹನ ಪಾರ್ಕಿಂಗ್ ಅನ್ನು ಶಿಸ್ತುಬದ್ಧವಾಗಿಸಿದ್ರು. ಆದರೆ ಅವರ ನಿವೃತ್ತಿ ಹೊಂದಿದ ನಂತರ ತಾಲೂಕು ಆಡಳಿತ ಸೌಧದ ವಾತಾವರಣವೇ ಬದಲಾಗಿದೆ. ಹೊಸದಾಗಿ ಬಂದಿರುವ ತಹಸೀಲ್ದಾರ್ ಅನಿಲ್ ಎಂ ಅವರು ತಾಲೂಕು ಆಡಳಿತ ಸೌಧದಲ್ಲಿ ಜೀವಂತವಾಗಿರುವ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಇತ್ತ ಗಮನ ಹರಿಸಿ ತಾಲೂಕು ಆಡಳಿತ ಸೌಧದ ಎರಡನೇ ಮಹಡಿಯ ಶೌಚಾಲಯವನ್ನು ದುರಸ್ತಿಗೊಳಿಸಬೇಕು ಮತ್ತು ಕಟ್ಟಡದ ಚಿತ್ರಣವನ್ನು ಬದಲಿಸಿ ಸಾರ್ವಜನಿಕರಿಗೆ ಸ್ವಚ್ಛತೆ, ಶಿಸ್ತು ಅರಿವು ಮತ್ತು ಎಲ್ಲೆಂದರಲ್ಲಿ ಅನೈರ್ಮಲ್ಯ ಮಾಡುವವರ ಮೇಲೆ ಕ್ರಮ ವಹಿಸಬೇಕೆಂದು ಪ್ರಜ್ಞಾವಂತ ನಾಗರಿಕರು ಒತ್ತಾಯಿಸಿದ್ದಾರೆ. ಐದರ್ ಸಾಬ್, ENews TV, Devanahalli.
ಬಹಳ ಸುಂದರ ತಾಣವಾಗಿದ್ದ ನಮ್ಮ Chikkaballapur ತಾಲೂಕು ನಂದಿ ಹೋಬಳಿ ಕುಪ್ಪಹಳ್ಳಿಯ ಗೋಪಿನಾಥ ಬೆಟ್ಟವನ್ನು ಕೆಲವರು ತಮ್ಮ ದುರಾಸೆಗಾಗಿ ಆಕ್ರಮಿಸಿಕೊಂಡು ಬೆಟ್ಟದ ಸುತ್ತಲೂ ಇದ್ದ ಕಲ್ಲು ಮಣ್ಣು ತೆಗೆದು ಬೋಡಿ ಮಾಡುತ್ತಿರುವುದು ಬಹಳ ನೋವು ಉಂಟು ಮಾಡುವ ದುಷ್ಕೃತ್ಯವಾಗಿದೆ. ಇಷ್ಟು ವರ್ಷ ಖರಾಬಿ ಜಮೀನುಗಳ ರಿಜಿಸ್ಟರ್ ಮಾಡಿಸಿಕೊಂಡು ಗುಡ್ಡದ ಕೈಕಾಲು ಹೊಟ್ಟೆ ಬಗೆದಿದ್ದಾಗಿದೆ. ಈಗ ತಲೆಯನ್ನು ಕಡಿಯಲು ಹೊರಟಿದ್ದಾರೆ. ಅಂತಹವರಿಂದ ಇನ್ನಾದರೂ ಉಳಿಸಿ ಎಂದು ಕುಪ್ಪಹಳ್ಳಿ ಸುತ್ತಮುತ್ತಲ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. Chikkaballapur ತಾಲೂಕು ಕುಪ್ಪಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೋಪಿನಾಥ ಬೆಟ್ಟವು ಪ್ರಕೃತಿ ಸೌಂದರ್ಯ ತಾಣವಾಗಿದೆ. ಅದೊಂದು ಪಾರಂಪರಿಕ ಸ್ಥಳವಾಗಿ ಉಳಿಸಬೇಕಾಗಿದೆ. ಅದನ್ನ ರಕ್ಷಿಸಬೇಕಾದ ಸರ್ಕಾರ, ಜಿಲ್ಲಾಡಳಿತವೇ ಸೈಟುಗಳು ಮಾಡಿ ಹಂಚಿಕೆ ಮಾಡೋದಾದ್ರೆ ಜನರು ಯಾರನ್ನ ಕೇಳಬೇಕು ಅನ್ನುವಂತಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದಿನ ತಹಸೀಲ್ದಾರ್ ಗಣಪತಿ ಶಾಸ್ತ್ರಿ ಐದು ಎಕರೆ ಜಮೀನನ್ನ ಆಶ್ರಯ ಮನೆಗಳಿಗೆ ಮೀಸಲಿರಿಸಿದ್ದಾರೆ ಎಂಬುದು ದಾಖಲೆಗಳಿಂದ ತಿಳಿದು ಬಂದಿದೆ. ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಪರಿಸರ ರಕ್ಷಣಾ ಹೋರಾಟಗಾರ್ತಿ ಝಾನ್ಸಿ ಮತ್ತು ಜ್ಯೋತಿರವರು ಪಡೆದುಕೊಂಡು ಕುಪ್ಪಹಳ್ಳಿ ಮತ್ತು ಸುತ್ತಮುತ್ತಲ ಜನರಿಗೆ ತಿಳಿಸಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಎಚ್ಚೆತ್ತುಕೊಂಡು ಗೋಪಿನಾಥ ಬೆಟ್ಟ ಈಗ ಪ್ರವಾಸಿ ತಾಣವಾಗಿ ಧಾರ್ಮಿಕ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಈಗಾಗಲೇ ಕೆಲವು ರಿಯಲ್ ಎಸ್ಟೇಟ್ ಕುಳ್ಳಗಳು ಬೆಟ್ಟದ ಕೈಕಾಲು ಕಡಿದು ವಿಕಲಚೇತನ ಮಾಡಿದ್ದಾರೆ. ಈಗ ತಲೆಯನ್ನೇ ಕಡಿದು ಮನೆ ಮಠಗಳ ನಿರ್ಮಾಣಕ್ಕೆ ಕೊಟ್ಟರೆ ಪರಿಸರ ಹಾನಿಗೊಳಗಾಗುತ್ತದೆ. ಮಳೆಗಾಲದಲ್ಲಿ ದನ ಕರುಗಳಿಗೆ ಆಹಾರಕ್ಕೆ ತೊಂದರೆಯಾಗುತ್ತದೆ. ಬೆಟ್ಟದ ಸುತ್ತಲೂ ಜೆಸಿಬಿ ಕೆಲಸ ಮಾಡುತ್ತಿರುವುದರಿಂದ ಭೂಮಿ ಟೊಳ್ಳಾಗಿ ಮುಂದೊಂದು ದಿನ ಭೂಮಿ ಕಂಪಿಸಬಹುದು. ಪಶು ಪಕ್ಷಿಗಳ ವಾಸಸ್ಥಾನಕ್ಕೆ ತೊಂದರೆಯಾಗುತ್ತದೆ. ಇಲ್ಲಿನ ಮರ ಗಿಡ ನಶಿಸಿ ಹೋಗುವುದರಿಂದ ಮಳೆ, ಉತ್ತಮ ಗಾಳಿ ಸಿಗದೆ ಪರಿಸರ ಕಲುಷಿತವಾಗುತ್ತದೆ. ಇದರ ನಂತರ ಪಕ್ಕದ ಬೆಟ್ಟವನ್ನು ಆಕ್ರಮಿಸಿಕೊಳ್ಳುವ ಆತಂಕ ಇದೆ ಎಂದು ಸ್ಥಳೀಯರ ಆತಂಕವಾಗಿದೆ. ಪ್ರಕೃತಿ ಸಂಪತ್ತು ನಶಿಸಿ ಹೋಗಿ ಸಹಜ ಸುಂದರ ಪರಿಸರ ಬರಡಾಗಿ ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಈಗಲಾದರೂ ಸರ್ಕಾರಕ್ಕೆ ತಿಳಿಸಿ ಇಲ್ಲಿ ನಡೆಯುತ್ತಿರುವ ಜೆಸಿಬಿ ಗರ್ಜನೆ ನಿಲ್ಲಿಸಿ ಮಾನವೀಯ ಕರುಣೆಯಿಂದಾದರೂ ಉಳಿಸಿಕೊಡಿ ಎಂದು ಸ್ಥಳೀಯರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ವಿನಂತಿಸಿಕೊಳ್ಳುತ್ತಿದ್ದಾರೆ.
ತಾಲೂಕಿನ ಗೋಪಿನಾಥ ಬೆಟ್ಟದ ಬುಡದಲ್ಲಿ ಅದು ಅತ್ಯಂತ ಪವಿತ್ರವಾದ ಪ್ರಕೃತಿ ಸಂ ಸಂಪತ್ತನ್ನು ಲೂಟಿ ಹೊಡೆದು ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಎರಡೂ ಕೈ ಜೋಡಿಸಿರೋದು ದುರಂತವಾದ ಕೆಲಸ. ಸಂಪತ್ತನ್ನು ಲೂಟಿ ಮಾಡೋಂಥ ಕೆಲಸ ಬೇಡ. ಈಗಾಗಲೇ ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸಬೇಕು ಅಂತ, ಇಂಥ ಸಂಪತ್ತನ್ನು ಉಳಿಸಬೇಕು ಅಂತ ನಾವು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur. ಇದೇ ತಿಂಗಳ ಇಪ್ಪತ್ತೇಳರಿಂದ ರಾಜ್ಯದಲ್ಲಿ ಮತ್ತೆ ಜಾತಿ ಗಣತಿ ಪ್ರಾರಂಭಿಸಲಿದ್ದು, ಜಾತಿ ಗಣತಿಗೆ ತಮ್ಮ ಮನೆ ಬಳಿ ಬಂದಾಗ ಒಕ್ಕಲಿಗರೆಲ್ಲರೂ ಹಿಂದೂ ಧರ್ಮ, ಒಕ್ಕಲಿಗ ಜಾತಿಯೊಂದಿಗೆ ಉಪಜಾತಿಗಳನ್ನ ಹೇಳಿ ಬರೆಸಬೇಕು. ಇದರಿಂದ ರಾಜ್ಯದಲ್ಲಿ ನಮ್ಮ ಸಂಖ್ಯೆ ಎಷ್ಟಿದೆ ಎಂಬುದು ಸ್ಪಷ್ಟವಾಗುತ್ತದೆ ಎಂದು ರಾಜ್ಯ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷ ಯಲವಹಳ್ಳಿ ರಮೇಶ್ ಮನವಿ ಮಾಡಿದ್ದಾರೆ.
ನೀವು ಯಾವತ್ತು ನಮ್ಮಲ್ಲಿ ನೂರ ಅರವತ್ತೆಂಟು ಪಂಗಡಗಳಿದೆ. ಉದಾಹರಣೆಗೆ ಮರಸೊಕ್ಕಲಿಗ, ಗಂಗರಕಾಲ ಒಕ್ಕಲಿಗ, ಕುಂಚಿತ ಒಕ್ಕಲಿಗ.
ರಾಜ್ಯ ಸರ್ಕಾರ ಮತ್ತೆ ಜಾತಿ ಗಣತಿಗೆ ಮುಂದಾಗಿದೆ. ಇಪ್ಪತ್ತೇಳರಿಂದ ಮರು ಸಮೀಕ್ಷೆಗೆ ಸರ್ಕಾರ ಆದೇಶ ಹೊರಡಿಸಿದೆ. ಸಮಗ್ರ ಸಮೀಕ್ಷೆ ವೇಳೆ ಒಕ್ಕಲಿಗರು ತಮ್ಮ ಜಾತಿಯನ್ನ ಸಮರ್ಪಕವಾಗಿ ನಮೂದಿಸುವಂತೆ ರಾಜ್ಯ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಯಲವಹಳ್ಳಿ ರಮೇಶ್ ತಿಳಿಸಿದ್ದಾರೆ. Chikkaballapur ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಸಿಎಂ ಸಿದ್ದರಾಮಯ್ಯನವರಿಗೆ ನಮ್ಮ ಸಂಘ ಮನವಿ ಮಾಡಿದಂತೆ ಮರು ಸಮೀಕ್ಷೆಗೆ ಒಪ್ಪಿಕೊಂಡಿದ್ದು, ಇಪ್ಪತ್ತೇಳರಿಂದ ಪ್ರಾರಂಭಿಸುವ ಜಾತಿ ಸಮೀಕ್ಷೆಯಲ್ಲಿ ಒಕ್ಕಲಿಗರು ಆಯಾ ಕಾಲಂಗಳಲ್ಲಿ ಸ್ಪಷ್ಟವಾಗಿ ಮಾಹಿತಿ ನಮೂದಿಸಿ, ಧರ್ಮದ ಕಾಲಂ ಹಿಂದೂ ಧರ್ಮ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಎಂದು ಉಪಜಾತಿಯಲ್ಲಿಯೂ ನಿಮ್ಮ ನಿಮ್ಮ ಉಪಜಾತಿ ಎಂದು ತಪ್ಪದೆ ನಮೂದಿಸಿ ಎಂದು ಮನವಿ ಮಾಡಿದ್ದಾರೆ. ಇದರಿಂದ ರಾಜ್ಯದಲ್ಲಿ ನಮ್ಮ ಸಂಖ್ಯೆ ಎಷ್ಟು ಎಂದು ಗೊತ್ತಾಗುತ್ತದೆ. ಅದರ ಆಧಾರದಲ್ಲಿ ಮೀಸಲಾತಿ ನೀಡಲು ಅನುಕೂಲವಾಗುತ್ತದೆ ಎಂದರು.
ನಾನು ನಮ್ಮ ಜಿಲ್ಲೆಯ ನಮ್ಮ ಸಮುದಾಯದ ಜನತೆಗೆ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ನಮ್ಮ ಹಲವು ಮುಖಂಡರುಗಳನ್ನ ವಿಚಾರ ಮಾಡಿ ಚರ್ಚೆ ಮಾಡಿ, ಕೇಂದ್ರ ಸರ್ಕಾರದ ಅಲ್ಲಿ ಚರ್ಚೆ ಮಾಡಿ ಇವತ್ತು ತಮ್ಮನ್ನೆಲ್ಲ ಕರೆದಿದ್ದೀನಿ. ಬಂಧುಗಳೇ, ಕಾಂತರಾಜು ಆಯೋಗ ವರದಿ ಮನೆ ಮನೆಗೆ ಭೇಟಿ ಕೊಡದೆ ಯಾವ ರೀತಿ ಅವರು ಸಮೀಕ್ಷೆ ಮಾಡಿದ್ರೋ ಗೊತ್ತಿಲ್ಲ. ಅವರ ವರದಿ ಪ್ರಕಾರವಾಗಿ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಬಹಳಷ್ಟು ಹೀನಾಯವಾದ ವರದಿ ಇದ್ದಿದ್ದು ನಮ್ಗೆ ಕಂಡು ಬಂದಿದೆ.
ಸುದ್ದಿಗೋಷ್ಠಿಯಲ್ಲಿ ಹಿರಿಯ ವಕೀಲ ಕೆಎಚ್ ತಮ್ಮೇಗೌಡ, ಕಣಜೇನಹಳ್ಳಿ ಜಯರಾಮ್, ಲಕ್ಷ್ಮಣ್ ಕುಮಾರ್, ಜನಾರ್ದನ್ ರಮೇಶ್ ಇತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur. ಪ್ರತಿಯೊಬ್ಬ ನಾಗರಿಕನು ಕೂಡ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಮುಖ್ಯವಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಬೇಕು. ಪ್ಲಾಸ್ಟಿಕ್ ಕಂಟ್ರೋಲ್ ಆದರೆ ಶೇಕಡ ಎಂಬತ್ತರಷ್ಟು ಸ್ವಚ್ಛತೆಗೊಳ್ಳುತ್ತದೆ. ಸಂಸ್ಥೆಯೊಂದೇ ಜವಾಬ್ದಾರಿಯಲ್ಲ, ನಾಗರಿಕ ಸಮಾಜವೂ ಸಹ ಜೊತೆಗೂಡಬೇಕಾಗುತ್ತದೆ ಎಂದು ನೂತನ ಪುರಸಭೆ ಮುಖ್ಯಾಧಿಕಾರಿ ಶಿವಮೂರ್ತಿ ತಿಳಿಸಿದರು.
ದೇವನಹಳ್ಳಿ ಪುರಸಭೆಗೆ ಮುಖ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ದೊಡ್ಡ ಮಲವಯ್ಯ ಅವರನ್ನು ವರ್ಗಾಯಿಸಿ ಆ ಸ್ಥಾನಕ್ಕೆ ಪುರಸಭೆ ನೂತನ ಮುಖ್ಯಾಧಿಕಾರಿಯಾಗಿ ಕಂದಾಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಶಿವಮೂರ್ತಿ ಅವರನ್ನು ಬಡ್ತಿ ನೀಡಿ ಸರ್ಕಾರ ಪುರಸಭೆ ಮುಖ್ಯಾಧಿಕಾರಿಯಾಗಿ ನೇಮಕ ಮಾಡಿದೆ. ದೇವನಹಳ್ಳಿ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ನೂತನವಾಗಿ ಮುಖ್ಯಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಶಿವಮೂರ್ತಿ ಮಾತನಾಡಿ, ದೇವನಹಳ್ಳಿ ಪುರಸಭೆ ವ್ಯಾಪ್ತಿಯಲ್ಲಿ ಹೆಚ್ಚು ಸಮಸ್ಯೆ ಇರುವ ಕಡೆಗಳಲ್ಲಿ ಕೂಡಲೇ ನಮ್ಮಲ್ಲಿರುವ ಸಂಪನ್ಮೂಲವನ್ನು ಬಳಸಿಕೊಂಡು ಆದ್ಯತೆ ಮೇರೆಗೆ ಆದಷ್ಟು ಸಮಸ್ಯೆಗಳನ್ನು ಬಗೆಹರಿಸಲಾಗುತ್ತದೆ. ಹಳೆಯ ಬಸ್ ನಿಲ್ದಾಣದ ಸಮೀಪದ ಹೂವಿನ ಮಾರುಕಟ್ಟೆಯನ್ನು ಕಳೆದ ವರ್ಷದಲ್ಲಿಯೇ ಸ್ವಚ್ಛಗೊಳಿಸಲಾಗಿತ್ತು. ರಸ್ತೆ ಬದಿಯಲ್ಲಿರುವವರು ಯಾರೂ ಮಾರುಕಟ್ಟೆಯ ಸದ್ಬಳಕೆಗೆ ಮುಂದಾಗುತ್ತಿರಲಿಲ್ಲ. ಇದೆಲ್ಲವನ್ನೂ ಸರಿಪಡಿಸಲಾಗಿದೆ. ಸಾರ್ವಜನಿಕರಲ್ಲಿ ಸ್ವಚ್ಛತೆ ಅರಿವು ಮೂಡಿಸಲಾಗುತ್ತಿದೆ. ಸಂಸ್ಥೆಯೊಂದೇ ಜವಾಬ್ದಾರಿ ಅಲ್ಲ, ನಾಗರಿಕ ಸಮಾಜವೂ ಸಹ ಜೊತೆಗೂಡಬೇಕಾಗುತ್ತದೆ. ಪ್ರತಿಯೊಬ್ಬ ನಾಗರಿಕನೂ ಕೂಡ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಮುಖ್ಯವಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಬೇಕು. ಪ್ಲಾಸ್ಟಿಕ್ ಕಂಟ್ರೋಲ್ ಆದರೆ ಸ್ವಚ್ಛತೆ ಶೇಕಡ ಎಂಬತ್ತರಷ್ಟು ಸ್ವಚ್ಛಗೊಳ್ಳುತ್ತದೆ ಎಂದರು.
ಸಮಸ್ಯೆಗಳು ಕಂಡು ಬಂದಿದೆ ಅಂತ ನಮಗೆ ಮೇಜರಾಗಿ ತಿಳಿಸಿದರೆ, ನಮ್ಮಲ್ಲಿರೋಂಥ ಸೋರ್ಸ್ನ ಯುಟಿಲೈಸ್ ಮಾಡಿಕೊಂಡು ಆದಷ್ಟು ಯಾವುದಾದ್ರು ಇಂಪಾರ್ಟೆಂಟಾಗಿ ಆಗಬೇಕು ಅಂಥ ಕೆಲಸನ ನಾನು ಆದ್ಯತೆ ಮೇರೆಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸರ್.
ಈ ವೇಳೆ ಹಿರಿಯ ಆರೋಗ್ಯ ನಿರೀಕ್ಷಕಿ ಶ್ರೀದೇವಿ, ಇಂಜಿನಿಯರ್ ಗಜೇಂದ್ರ, ಪುರಸಭೆ ಸಿಬ್ಬಂದಿ ಇದ್ದರು. ಐದರ್ ಸಾಬ್, ENEWS TV, ದೇವನಹಳ್ಳಿ.
ಗುಡಿಬಂಡೆ ತಾಲೂಕಿನಲ್ಲಿ ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಜಮೀನಿಗೆ ಕಾಂಪೌಂಡ್ ಅಳವಡಿಸಿದ್ದು, ಕೂಡಲೇ ಕಾಂಪೌಂಡ್ ತೆರವು ಮಾಡಿಸಿ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಹಸೀಲ್ದಾರ್ ಸಿಗ್ಬತ್ತುಲ್ಲಾರವರಿಗೆ ಸೂಚನೆ ನೀಡಿದರು.
ಹೌದು, ಗುಡಿಬಂಡೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ತಾಲೂಕಿನಲ್ಲಿ ಕೆಲವರು ಹತ್ತು ಎಕರೆಗೂ ಮೀರಿ ಸರ್ಕಾರಿ ಜಮೀನನ್ನು ಕಬಳಿಸಿಕೊಂಡು ಕಾಂಪೌಂಡ್ ನಿರ್ಮಿಸಿದ್ದು, ಅದನ್ನು ಸರ್ವೆ ಮಾಡಿಸಿ ಯಾವುದೇ ಮುಲಾಜು ಇಲ್ಲದೆ ತೆರವು ಮಾಡಿಸಿ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇದಕ್ಕೆ ಉತ್ತರಿಸಿದ ತಹಸೀಲ್ದಾರ್ ಮೂರು ದಿನದ ಒಳಗೆ ತೆರವು ಮಾಡಿಸುತ್ತೇನೆಂದು ತಿಳಿಸಿದರು. ಇನ್ನು ತಾಲೂಕಿನಲ್ಲಿ ಕೆಲ ರಿಯಲ್ ಎಸ್ಟೇಟ್ ಮಾಲೀಕರು ಬಡವರಿಂದ ಹೆಚ್ಚು ಖರಾಬು ಜಾಗ ಇರುವ ಜಮೀನುಗಳನ್ನು ಖರೀದಿ ಮಾಡಿ ಕೇವಲ ಐನು ಜಮೀನಿಗೆ ಮಾತ್ರ ಬೆಲೆ ನಿಗದಿ ಮಾಡಿ ಖರೀದಿಸಿ ಮತ್ತೆ ಖರಾಬು ಜಾಗವನ್ನು ಸಹ ಸಕ್ರಮ ಮಾಡಿಕೊಂಡು ಹೆಚ್ಚು ಹೆಚ್ಚು ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಇದುವರೆಗೂ ತಾಲೂಕಿನಲ್ಲಿ ಎಷ್ಟು ಪ್ರಕರಣಗಳು ಆಗಿವೆ ಎಂಬುದರ ಬಗ್ಗೆ ಮಾಹಿತಿ ನೀಡಿ ಎಂದು ಶಾಸಕರು ತಿಳಿಸಿದರು. ನಂತರ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಶಾಸಕರು ತಾಲೂಕಿನ ಸೋಮೇನಹಳ್ಳಿ, ಗಂಗಾನಹಳ್ಳಿ ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಗಳು ಕುಡಿಯುವ ನೀರಿನ ಕೊಳವೆ ಬಾವಿಗೆ ಅಳವಡಿಸಿರುವ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ನಿಂದ ವಿದ್ಯುತ್ ಪಡೆಯುತ್ತಿದ್ದು ತಾವು ಏನು ಮಾಡುತ್ತಿದ್ದೀರಿ ಎಂದು ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಪ್ರಶ್ನಿಸಿದರು. ನಂತರ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಶಾಸಕರು ತಾಲೂಕಿನ ಸೋಮೇನಹಳ್ಳಿ, ಗಂಗಾನಹಳ್ಳಿ ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಗಳು ಕುಡಿಯುವ ನೀರಿನ ಕೊಳವೆ ಬಾವಿಗೆ ಅಳವಡಿಸಿರುವ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ನಿಂದ ವಿದ್ಯುತ್ ಪಡೆಯುತ್ತಿದ್ದು ತಾವು ಏನು ಮಾಡುತ್ತಿದ್ದೀರಾ ಎಂದು ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಪ್ರಶ್ನಿಸಿದರು.
ಕೂಡಲೇ ಸೂಕ್ತ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಹೋಗಿ ಅದನ್ನು ತೆರವು ಮಾಡಿಸಿ ಎಂದು ಸೂಚಿಸಿದರು. ಇದೇ ವೇಳೆ ಅನೇಕ ಇಲಾಖೆಗಳಿಂದ ಪ್ರಗತಿ ಪರಿಶೀಲನೆ ವರದಿಯನ್ನು ಶಾಸಕರು ಪಡೆದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ನಾಗಮಣಿ, ನಾಮನಿರ್ದೇಶಿತ ಸದಸ್ಯರಾದ ಬೈರಾರೆಡ್ಡಿ, ಲಕ್ಷ್ಮೀನಾರಾಯಣ, ಗಂಗರಾಜು, ರಿಯಾಜ್ ಪಾಷಾ, ಗುರುಮೂರ್ತಿ, ಇಂದಿರಾ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. Manjunath B, E news T V, Gudibande.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನೂ ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENewsTVಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. Chikkaballapur ಜಿಲ್ಲೆಯಲ್ಲಿ ಹದಿಹರೆಯದ ಅಂದ್ರೆ ಹದಿನೆಂಟು ವರ್ಷ ಮುಗಿಯದ ಹಾಗೂ ಡ್ರೈವಿಂಗ್ ಪರವಾನಗಿ ಪಡೆದುಕೊಳ್ಳದೆ ಬೈಕ್ ಚಾಲನೆ ಮಾಡುತ್ತಿರುವ ವಿದ್ಯಾರ್ಥಿಗಳನ್ನ ತಡೆದ ಪೊಲೀಸರು Chikkaballapur ಸರ್ಕಲ್ ವ್ಯಾಪ್ತಿಯ ನಾಲ್ಕು ಠಾಣೆ ಸಿಬ್ಬಂದಿ ಸುಮಾರು ಐವತ್ತು ವಿದ್ಯಾರ್ಥಿಗಳ ಬೈಕ್ಗಳನ್ನು ವಶಪಡಿಸಿಕೊಂಡು ಮಕ್ಕಳ ಸಮೇತ ಪೋಷಕರಿಗೂ ಎಸ್ಪಿ ಕುಶಾಲ್ ಚೌಕ್ಸೆ ರಸ್ತೆ ಸುರಕ್ಷತೆ ಹಾಗೂ ಮೋಟಾರ್ ಡ್ರೈವಿಂಗ್ ಕಾನೂನು ಪಾಠ ಹೇಳಿ ಕಳುಹಿಸಿದ್ದಾರೆ. ನಗರದ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿರುವ ಸಮುದಾಯ ಭವನದಲ್ಲಿ ಸಭೆ ನಡೆಸಿದ ಅವರು, ಮಕ್ಕಳಿಗೆ ಬೈಕ್ ಕೊಟ್ಟು ಕಾಲೇಜಿಗೆ ಕಳುಹಿಸುವುದರಿಂದ ಅವರೇನಾದರೂ ಅಪಘಾತ ಮಾಡಿದ್ರೆ ಅವರ ಬಳಿ ಪರವಾನಗಿ ಇಲ್ಲದೆ ಇದ್ರೆ ಅದಕ್ಕೆ ಪೋಷಕರೇ ಹೊಣೆಗಾರರಾಗಿರುತ್ತಾರೆ. ಹಾಗೆಯೇ ಇನ್ಮುಂದೆ ಪರವಾನಗಿ ಇಲ್ಲದೆ ಬೈಕ್ ಓಡಿಸುವ ವಿದ್ಯಾರ್ಥಿಗಳಿಗೂ ದಂಡ ಹಾಗೂ ಪೊಲೀಸ್ ಕೇಸ್ ಹಾಕುವ ಎಚ್ಚರಿಕೆ ನೀಡಿದ್ರು. ಇನ್ನು ಎಸ್ಪಿ ಸೂಚನೆ ಕೊಟ್ಟಿದ್ದಾರೆಂದು ಸರ್ಕಲ್ ವ್ಯಾಪ್ತಿಯ ನಾಲ್ಕು ಠಾಣೆ ಸಿಬ್ಬಂದಿ ನಿನ್ನೆ ಸಂಜೆ ಕಾಲೇಜು ಬಿಡುತ್ತಿದ್ದಂತೆ ಆಕ್ಟಿವ್ ಆಗಿ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ವಿದ್ಯಾರ್ಥಿಗಳನ್ನ ಬೈಕ್ ಸಮೇತ ಹಿಡಿದು ತಂದು ಸಮುದಾಯ ಭವನದ ಬಳಿ ಕುಡಿ ಹಾಕಿದ್ದಾರೆ. ದೋ ಎಂದು ಮಳೆ ಸುರಿಯುತ್ತಿದೆ. ಅತ್ ಕಡೆ ಗಾಡಿಯೂ ಕೊಟ್ಟು ಊರಿಗೆ ಕಳುಹಿಸದೆ ಈ ಕಡೆ ಸಭೆಯೂ ಮಾಡದೆ ರಾತ್ರಿ ಸುಮಾರು ಎಂಟು ಗಂಟೆವರೆಗೂ ಕಾಯಿಸಿ ಕೊನೆಗೂ ಅಷ್ಟು ಮಕ್ಕಳನ್ನ ಹಾಗೆಯೇ ಕಳುಹಿಸಿ ಇವತ್ತು ಅವರ ಪೋಷಕರನ್ನ ಕರೆತರುವಂತೆ ತಿಳಿಸಿ ಇಂದು ಸಂಜೆ ಸಭೆ ನಡೆಸಿದ್ದಾರೆ. ಇದಕ್ಕಿದ್ದಂತೆ ವಿದ್ಯಾರ್ಥಿಗಳನ್ನ ಕರೆತಂದ ಪೊಲೀಸರು ರಾತ್ರಿ ಕತ್ತಲಾದ್ರೂ ಮನೆಗೆ ಕಳುಹಿಸದ ಕಾರಣ ಪೋಷಕರು ಆತಂಕಕ್ಕೆ ಒಳಗಾಗಿದ್ದಾರೆ. ದೇವನಹಳ್ಳಿ, ಶಿಡ್ಲಘಟ್ಟದಂತಹ ದೂರ ದೂರಗಳಿಂದ ಬಂದು ವಾಪಸ್ ಹೋಗಬೇಕಾಗಿದ್ದ ವಿದ್ಯಾರ್ಥಿಗಳು ಪೊಲೀಸರ ಬೈಕ್ಕಾಗಿ ರಾತ್ರಿ ಎಂಟು ಗಂಟೆವರೆಗೂ ಕಾಯಿಸಿ ವಾಪಸ್ ಕಳುಹಿಸುವುದು ಯಾವ ನ್ಯಾಯ?
ಯಾವ ಕಾನೂನಿನಲ್ಲಿದೆ? ಇಲ್ಲೊಬ್ಬ ವಿದ್ಯಾರ್ಥಿ ಅವನ ಅಳಲನ್ನ ಹೀಗೆ ಹೇಳಿಕೊಂಡಿದ್ದಾನೆ ನೋಡಿ.
ಬಂದ್ರೆ ಊಟಕ್ಕಂತ ಹೇಳ್ತಾ ಇದ್ರು, ಓದ್ತಾ ಇದ್ರೆ ಹಂಗೆ ಗಾಡಿ ಹಿಡ್ದಾಕೋರು. ಏನ್ ಮಾಡೋದು? ಇನ್ನೂ ಊಟ ಮಾಡಿಲ್ಲ, ಮಧ್ಯಾಹ್ನದಿಂದ ಊಟ ಮಾಡಿಲ್ಲ. ಗಾಡಿ ತಗೊಂಬಂದು ಇಲ್ಲಿ ಹಾಕೊಂಡ್ರೆ ಮೂರ್ ಅವರ್ ಆಯ್ತು. ಮೂರ್ ಅವರಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಸ್ಕೊಂಡವ್ರೆ. ಇನ್ನ ಗಾಡಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಫೈನಾನ ಹಾಕಿದ್ರೆ ಕಾಸು ಕಟ್ಟಿರೋದು, ಏನೂ ಮಾಡಿಲ್ಲ ಅವರು. ಇನ್ನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಾಯಿಸ್ಕೊಂಡವ್ರೆ. ಇನ್ನ ಏಳು ಗಂಟೆ ಆಯ್ತು. ಮನೆಗೆ ಹೋಗೋದು ಯಾವಾಗ? ಮಳೆ ಬರ್ತೈತೆ, ಹೆಂಗ್ ಹೋಗೋದು? ಏನೋ ಹೆಚ್ಚು ಕಮ್ಮಿ ಆದ್ರೆ ಅವ್ರು ನೋಡ್ಕೊಂತಾರ?
ಇನ್ನು ಇಂದು ನಡೆದ ರಸ್ತೆ ಕಾನೂನು ಸುರಕ್ಷತೆ ಬಗ್ಗೆ ಎಸ್ಪಿ ನೀಡಿದ ಕ್ಲಾಸ್ ಕಾರ್ಯಕ್ರಮದಲ್ಲಿ D Y S P Shivakumar, circle inspector Manjunath, ಸಂಚಾರಿ ಪೊಲೀಸ್ ಎಸ್ಐ ಮಂಜುಳಾ ಹಾಗೂ ನಗರ ಮತ್ತು ಗ್ರಾಮಾಂತರ ಹಾಗೂ ನಂದಿ ಪೊಲೀಸ್ ಠಾಣಾ ಪಿಎಸ್ಐಗಳು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur. ಕೊನೆಯದಾಗಿ ಮತ್ತೊಮ್ಮೆ ಮುಖ್ಯಾಂಶಗಳು. ಗಂಗಮ್ಮಗುಡಿ ಬಜಾರ್ ರಸ್ತೆ ಅಗಲೀಕರಣ ಮತ್ತೆ ಮುನ್ನೆಲೆಗೆ. ರಸ್ತೆ ಮಾರ್ಕಿಂಗ್ ಶುರು ಮಾಡಿಸಿದ ನಗರಸಭೆ ಕಮಿಷನರ್. ರಸ್ತೆ ಮಧ್ಯದಿಂದ ಎರಡು ಕಡೆ ಮೂವತ್ತು ಅಡಿಗೆ ಗುರುತು. ಅಪ್ರಾಪ್ತ ಹುಡುಗರಿಂದ ಬೈಕ್ ಚಾಲನೆ, ಪೋಷಕರು ಸೇರಿದಂತೆ ಮಕ್ಕಳಿಗೆ ಪೊಲೀಸರಿಂದ ಕಾನೂನು ಪಾಠ, ದಂಡ ಹಾಗೂ ಪೊಲೀಸ್ ಕೇಸ್ ಹಾಕುವ ಎಚ್ಚರಿಕೆ. ದೇವನಹಳ್ಳಿ ತಾಲೂಕು ಆಡಳಿತ ಸೌಧದಲ್ಲಿ ನಿರ್ವಹಣೆ ಕೊರತೆಯಿಂದ ಗಬ್ಬು ನಾರುತ್ತಿರುವ ಶೌಚಾಲಯ, ಸಾಂಕ್ರಾಮಿಕ ರೋಗ ಹರಡುವ ಭೀತಿ, ನೈರ್ಮಲ್ಯ ಕಾಪಾಡುವಂತೆ ನಾಗರಿಕರ ಒತ್ತಾಯ. ಪ್ರಕೃತಿದತ್ತ ಸುಂದರ ತಾಣ ಜೊತೆಗೆ ಧಾರ್ಮಿಕ ಕ್ಷೇತ್ರ ಗೋಪಿನಾಥ ಬೆಟ್ಟದಲ್ಲಿ ಜೆಸಿಬಿಗಳು ಗರ್ಜನೆ, ರಕ್ಷಿಸಬೇಕಾದ ಜಿಲ್ಲಾಡಳಿತ ಮೌನಕ್ಕೆ ಶರಣು, ಗ್ರಾಮಸ್ಥರಿಂದ ಗೋಪಿನಾಥ ಬೆಟ್ಟ ಉಳಿಸಿ ಹೋರಾಟ. ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗೆ ತಪ್ಪದೇ ವೀಕ್ಷಿಸಿ ENewsTV.